ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ರಸ್ತೆ ಸರಿಯಾಗಿ ಇರ್ಲಾರ್ದೆ ಇರುವುದರಿಂದ, ಹೌದಾ? ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರ ಮಾನವನ ಅಥವಾ ಚಾಲಕನ ನಿರ್ಲಕ್ಷ್ಯತನದಿಂದ ಆಗ್ತದೆ. ನೆಗ್ಲಿಜೆನ್ಸ್ ದಿಂದ, ಮಾನವನ ನೆಗ್ಲಿಜೆನ್ಸ್ ದಿಂದ ಏನಾಗ್ತದೆ? ಅಪಘಾತಗಳಾಗ್ತವ. ಆ ಉದ್ದೇಶದಿಂದ ಈ ಒಂದು ವಾಹನಕ್ಕೆ ಏನಪ್ಪಾ ಅಂದ್ರೆ ತಾಂತ್ರಿಕ ದೋಷದಿಂದ ಅದನ್ನು ಸರಿಪಡಿಸಿದ್ರೆ ಆಕ್ಸಿಡೆಂಟ್ ಅನ್ನ ತಡೆಗಟ್ಟಬಹುದು. ರಸ್ತೆ ಸರಿಯಾಗಿರ್ಲಿಲ್ಲ, ರಸ್ತೆ ಏನಪ್ಪಾ ಅಂದ್ರೆ ಒಂದು ಸುಸ್ಥಿತಿ ಒಳಗ ಒಂದು ರಸ್ತೆ ಮಾಡಿದೇವು ಅಂದ್ರೆ ಆಕ್ಸಿಡೆಂಟ್ಗಳು ತಪ್ಪಿಸಬಹುದು. ಆದ್ರೆ ಇದು ಮತ್ತು ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಇದು ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಮಾಡುವ ಉದ್ದೇಶ ಏನಂತಂದ್ರ ಮಾನವನ ನಿರ್ಲಕ್ಷ್ಯತನದಿಂದ, ಚಾಲಕನ ನಿರ್ಲಕ್ಷ್ಯತನದಿಂದ ಅಪಘಾತಗಳಾಗ್ತಾವ ಅಂತ ಹೇಳಿದ್ವಿ, ಹೌದಲ್ರಿ? ಅದಕ್ಕೆ ಯಾಕೆ ಮಾನವನ ನಿರ್ಲಕ್ಷ್ಯ ಅಂತಂದ್ರ ಅವನಿಗೆ ಟ್ರಾಫಿಕ್ ಅವೇರ್ನೆಸ್ ಇರಂಗಿಲ್ಲ. ಏನೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಟ್ರಾಫಿಕ್ ಇದು ಇರ್ಲಾರ ಬೆಟ್ಟಕ್ಕೆ ಏನಾಗ್ತಾವಪ್ಪ ಅಂದ್ರ ಅನೇಕ ದಿನನಿತ್ಯ ದಿನ ಏನಪ್ಪಾ ಅಂದ್ರೆ ಆಕ್ಸಿಡೆಂಟ್ಗಳು ಹೆಚ್ಚಾಗ್ಲಿಕತ್ತಾವ, ಹೌದಲ್ರಿ? ಅದಕ್ಕಾಗಿ ಇವತ್ತೆಲ್ಲಾ ಶಾಲಾ ಕಾಲೇಜುಗಳಿಗೆ, ಸಂಘ ಸಂಸ್ಥೆಗಳಿಗೆ, ಸಾರ್ವಜನಿಕರಿಗೆ ತಿಳುವಳಿಕೆ ಯಾಕೆ ಹೇಳ್ಬೇಕಂದ್ರ ಆಕ್ಸಿಡೆಂಟ್ ರೇಟ್ ಕಡಿಮೆ ಮಾಡಬೇಕು, ಅಪಘಾತಗಳ ಸಂಖ್ಯೆ ಕಡಿಮೆ ಮಾಡ್ಬೇಕನ್ನೋ ಉದ್ದೇಶದಿಂದ ಈ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಒಂದು ಮಂತ್ ನಾವು ಆಚರಣೆ ಮಾಡ್ತೇವೆ ಪ್ರತಿ ವರ್ಷ, ಹೌದಲ್ರಿ? ಹಂಗಾದ್ರೆ ಏನು ನಿಯಮಗಳನ್ನ ನಾವು ಪಾಲಿಸ್ಬೇಕು ವಾಹನವನ್ನ ಹೊಡಿಬೇಕಾದ್ರ? ಹೌದು, ಹೌದ್ರಿ ಮೇಡಮ್, ನಿಜ ನಿಜ. ಒಂದು ದ್ವಿಚಕ್ರ ವಾಹನ ಅಥವಾ ನಾಲ್ಕು ಚಕ್ರದ ವಾಹನವನ್ನ ಓಡಿಸ್ಬೇಕಾದ್ರೆ ನಮಗೆ ಎಷ್ಟು ವಯಸ್ಸಾಗಿರ್ಬೇಕ್ರಿ? ಹದಿನೆಂಟು. ವೆರಿ ಗುಡ್. ಹದಿನೆಂಟು ವರ್ಷ ನಮಗ ತುಂಬಿರಬೇಕು. ಆಮೇಲೆ ನಮಗೆ ವಾಹನ ಹೊಡ್ಲಿಕ್ಕೆ, ಲೈಸೆನ್ಸ್ ತಗೊಳಕ್ಕೆ ನಾವು ಅರ್ಹರಾಗ್ತೀವಿ. ಹಾ, ಅಲ್ಲಿ ತನ ನಾವು ಡ್ರೈವಿಂಗ್ ಲೈಸೆನ್ಸ್ ತಗೊಳಕ್ಕೆ ಬರಂಗಿಲ್ಲ. ಅಲ್ಲಿ ತನ ನಾವು ಯಾವುದೇ ರೀತಿಯಾದ ವಾಹನಗಳನ್ನ ಓಡಿಸಬಾರ್ದು. ಆಯ್ತು, ಹದಿನೆಂಟು ವರ್ಷ ಆಗಿದೆ, ನಾವು ಏನಪ್ಪಾ ಅಂದ್ರೆ ಆರ್ ಟಿ ಅವರಿಂದ ಲೈಸೆನ್ಸ್ ತಗೊಂಡಿದ್ದೀವಿ. ಇನ್ನು ಏನು ನಿಯಮಗಳನ್ನ ಪಾಲಿಸ್ಬೇಕು? ಈ ದ್ವಿಚಕ್ರ ವಾಹನ ಅಂದ್ರೆ ಮೋಟಾರ್ ಸೈಕಲ್ ಓಡಿಸ್ಬೇಕಾದ್ರೆ ಕಡ್ಡಾಯವಾಗಿ ನಾವು ಏನಪ್ಪಾ ಅಂತಂದ್ರೆ ಹೆಲ್ಮೆಟ್ ಅನ್ನ ಧರಿಸಿರ್ಬೇಕು. ಹೆಲ್ಮೆಟ್ ಯಾಕೆ ಧರಿಸ್ಬೇಕು? ಆಕ್ಸಿಡೆಂಟ್ ಆದಾಗ ಮನುಷ್ಯನ ಭಾರವಾದ ಅಂಗ ಯಾವುದ್ರಿ? ಆ ಮುಖ್ಯವಾದ ಅಂಗ ಮನುಷ್ಯಂದು ತಲೆ ಇರುವುದರಿಂದ ಆಕ್ಸಿಡೆಂಟ್ ಆದಕ್ರ ಕೆಲವೊಂದು ಕೈ ಕಟ್ಟಾದ್ರೆ, ಕಾಲ್ ಕಟ್ಟಾದ್ರೆ ಮನುಷ್ಯ ಬದುಕಬಹುದು. ಆಮೇಲೆ ತಲೆಗೆ ಪೆಟ್ಟಾದದ್ದು ಉಳಿದ ಉದಾಹರಣೆಗಳಿಲ್ಲ. ನಾವು ಪ್ರತಿನಿತ್ಯ ಆಕ್ಸಿಡೆಂಟ್ ಆದ ಸ್ಪಾಟಿಗೆ ಹೋಗ್ತಿರ್ತೀವಿ, ಅಲ್ಲಿ ಏನೂ ಅವ್ರಿಗೆ ಕೈಕಾಲಿಗೆ ಗಾಯಗಳೇನೇ ಆಗಿರಲ್ಲ, ಕೈಗೆ ಆಗಿರಲ್ಲ, ಕಾಲಿಗೆ ಆಗಿರಲ್ಲ, ಆದ್ರೂ ಡೆತ್ ಆಗಿರ್ತಾನ, ಆದ್ರೂ ಡೆತ್ ಆಗಿರ್ತಾನೆ. ಯಾಕಾಗಿರ್ತಾನಪ್ಪ ಅಂತಂದ್ರ ಅವನಿಗೆ ಹೆಡ್ ಇಂಜುರಿ ಆಗಿರ್ತದ. ಹೆಡ್ ಇಂಜುರಿ ಆಯ್ತಂದ್ರ ಮನುಷ್ಯ ಬದುಕುಳುದು ಬಹಳ ವಿರಳ. ಆ ಉದ್ದೇಶದಿಂದ ಏನಪ್ಪಾ ಅಂತಂದ್ರೆ ಎಲ್ಲರೂ ಕಡ್ಡಾಯವಾಗಿ ವಾಹನವನ್ನ, ದ್ವಿಚಕ್ರ ವಾಹನವನ್ನ ಓಡಿಸ್ಬೇಕಾದ್ರ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಹಾಕೋಬೇಕು. ಎಲ್ಲರ ಬಲ್ಲಿ ಸ್ಮಾರ್ಟ್ ಫೋನ್ ಅದಾವಲ್ರಿ, ಅದು ಬಿತ್ತು ಹಾಳಾಗ್ತದಂದ್ರ ನಾವು ಅದಕ್ಕೆ ಏನ್ ಮಾಡೀವಿ?
ಅದಕ್ಕೊಂದು ಗಾರ್ಡ್ ಹಾಕಿವಿ, ಬಿದ್ರೆ ಸ್ಕ್ರೀನ್ ಹಾಳಾಗ್ತದ, ಹೌದಲ್ರಿ? ಅದು ನಿರ್ಜೀವ ವಸ್ತುಗೆ ನಾವು ಅಷ್ಟು ಕಾಪಾಡ್ತೀವಿ, ಹೌದಾ? ಇಂಥ ಅಮೂಲ್ಯವಾದ ಮಾನವನ ಒಂದು ಜೀವವನ್ನ ಕಾಪಾಡ್ಕೊಳ್ಳಿಕ್ಕೆ ನಾವು ಓವರ್ ಸ್ಪೀಡ್ ಅಲ್ಲಿ ಎಂಬತ್ತು ಸ್ಪೀಡ ನೈಂಟಿ ಸ್ಪೀಡ್ ಅಲ್ಲಿ ವಾಹನಗಳನ್ನ ಓಡಿಸ್ತೀವಿ. ಅಪಘಾತಗಳು ಯಾವಾಗ ಆಗ್ತಾವ ಗೊತ್ತಾಗುದಿಲ್ಲ. ಅವಾಗ ಅಪಘಾತಗಳಾಗಿ ನಾವು ನೆಲಕ್ಕೆ ಬಿದ್ದು ತಲೆಗೆ ಪಟ್ ಪೆಟ್ಟಾದ್ರೆ ಮನುಷ್ಯ ಬದುಕುಳಿದು ಬಹಳ ಕಷ್ಟ. ಆದ್ರಿಂದ ಎಲ್ಲರೂ ಬಂದು ದ್ವಿಚಕ್ರ ವಾಹನ ಓಡಿಸ್ಬೇಕಾದ್ರೆ ಕಡ್ಡಾಯವಾಗಿ ಎಲ್ಲರೂ ಹೆಲ್ಮೆಟ್ ಗಳನ್ನ ಹಾಕೋಬೇಕು. ಆಮೇಲೆ ವಾಹನಕ್ಕೆ ಇನ್ಶೂರೆನ್ಸ್ ಇರಬೇಕು. ಯಾವುದೇ ಒಂದು ವಾಹನವನ್ನ ರೋಡಿಗೆ ತೆಗೆದುಕೊಂಡು ಬರ್ಬೇಕಾದ್ರೆ ಕಡ್ಡಾಯವಾಗಿ ವಿಮೆ ಇರ್ಬೇಕು, ಇನ್ಶೂರೆನ್ಸ್ ಇರ್ಬೇಕು. ಯಾಕೆ ಇನ್ಶೂರೆನ್ಸ್ ಇರ್ಬೇಕಂತಂದ್ರೆ, ಒಂದು ಯಾವುದೇ ಆಕ್ಸಿಡೆಂಟ್ ಅಲ್ಲಿ ವಾಹನ ಅಪಘಾತ ಆದಾಗ ಆ ಮನುಷ್ಯ ಮೃತಪಟ್ಟ ಅಂದ್ರೆ ಅಥವಾ ಶಾಶ್ವತ ಅಂಗವಿಕಲ ಆದಂದ್ರ ಅದಕ್ಕೆಲ್ಲ ಪರಿಹಾರ ಯಾರು ಕೊಡ್ತಾರ್ರಿ? ಯಾವಾಗ ಕೊಡ್ತಾರ? ನಮ್ದು ಇನ್ಶೂರೆನ್ಸ್ ಇದ್ರ ವಿಮಾ ಕಂಪ್ನಿಯವ್ರು ಎಲ್ಲ ಅದನ್ನ ಸಂಪೂರ್ಣ ನುಕ್ಸಾನ ತುಂಬಿ ಕೊಡ್ತಾರ. ಪರಿಹಾರವನ್ನ ಯಾರು ಕೊಡ್ತಾರ? ಇನ್ಶೂರೆನ್ಸ್ ಕಂಪನಿಯವ್ರು ಕೊಡ್ತಾರ. ಅದಕ್ಕೆ ಇನ್ಶೂರೆನ್ಸ್ ಇರ್ಲಿಲ್ಲ, ನೀವು ಅಪಘಾತ ಮಾಡಿದ್ರಿ, ಯಾವುದೇ ಒಂದು ವ್ಯಕ್ತಿ ಪ್ರಾಣವನ್ನು ಕಳೆದುಕೊಂಡ ಅಂತಂದ್ರ ನಿಮ್ ಮೇಲೆ ಏನಾಗ್ತದ? ಕೇಸ್ ಆಗ್ತದ. ಕೋರ್ಟ್ ಅಲ್ಲಿ ನ್ಯಾಯಾಧೀಶರು ಏನ್ ಮಾಡ್ತಾರೆ, ಅದನ್ನೇನಪ್ಪಾ ಅಂದ್ರೆ ಸಂಪೂರ್ಣ ಅವರಿಗೆ ಪರಿಹಾರವನ್ನು ಕೊಡ್ಬೇಕಲ್ಲ, ಅದು ಏನಂದ್ರೆ ನಿಮ್ ತಲೆ ಮೇಲೆ ಹೊರಿಸ್ತಾರೆ. ಅದಕ್ಕಾಗಿ ಕಡ್ಡಾಯವಾಗಿ ನೀವು ವಿಮೆ ಹೊಂದಿದ್ದೆ ಆದ್ರೆ ಅದೇನಾಗ್ತಿತ್ರಿ, ಎಲ್ಲಾನು ಇನ್ಶೂರೆನ್ಸ್ ಕಂಪನಿ ಕೊಡ್ತಿತ್ತು. ಆ ಉದ್ದೇಶದಿಂದ ಯಾವುದೇ ಒಂದು ವಾಹನವನ್ನು ರಸ್ತೆಗೆ ತೆಗೆದುಕೊಂಡು ಬರುವ ಮುಂಚೆ ಆ ವಾಹನಕ್ಕೆ ಇನ್ಶೂರೆನ್ಸ್ ಮಾಡ್ತಿರಬೇಕು. ಅರ್ಥ ಆಯ್ತ್ರಿ? ಓಕೆ. ಈಗ ವ್ಯವಸ್ಥೆಯಲ್ಲಿ ನಿಂತು ನಾವು ವಾಹನ ಓಡಿಸಿದ್ರೆ ಅಪಘಾತಗಳಾಗ್ತಿರ್ತಾವ, ಹೌದಲ್ರಿ? ಅಂತದ್ರಲ್ಲಿ ನಾವು ಸೆರೆ ಕುಡಿದು ನಾವು ನಶೆಯಲ್ಲಿ ವಾಹನ ಓಡಿಸಿದ್ರ ಯಾವ ರೀತಿ ಆಗ್ಲಿಕ್ಕಿಲ್ಲ ಹೇಳ್ರಿ. ಹೆಚ್ಚಿನ ಸಂಖ್ಯೆಯಲ್ಲಿ ಅಪಘಾತಗಳಾಗ್ತಾವ. ನಾವ್ ಎಷ್ಟೇ ಏನಪ್ಪಾ ಅಂದ್ರೆ ಜಾಗೃತರಾಗಿ ವಾಹನಗಳನ್ನು ಓಡಿಸ್ತಿರ್ತೀವಿ, ನಾವ್ ಎಷ್ಟೇ ಹುಷಾರಾಗಿ ವಾಹನ ಓಡಿಸಿದ್ರು ಕೂಡ ಎದುರಿಂದ ಬರ್ತಕ್ಕಂತ ವಾಹನದ ಚಾಲಕ ಯಾವ ಸ್ಥಿತಿ ಒಳಗೆ ಇರ್ತಾನ, ಅವನ ಮನಸ್ಥಿತಿ ಯಾವ್ದು ಇರ್ತದೆ ಗೊತ್ತಾಗಲ್ಲ, ಹೌದಲ್ರಿ? ಅದಕ್ಕಾಗಿ ಏನಪ್ಪಾ ಅಂದ್ರ ನಾವು ಅದರಲ್ಲಿ ಮದ್ಯಪಾನ ಮಾಡಿ ಡ್ರಿಂಕ್ಸ್ ಮಾಡಿ ವಾಹನಗಳನ್ನ ಓಡಿಸಿದೇವಂತಂದ್ರ ಮುಂದಿರ್ತಕ್ಕಂಥವ್ರು ಪ್ರಾಣ ನಾವು ತೆಗಿತೀವಿ ಮತ್ತು ನಮ್ಮ ಪ್ರಾಣ ಕೂಡ ನಾವು ಹಾಳು ಮಾಡ್ಕೋತೀವಿ. ಆ ಉದ್ದೇಶದಿಂದ ಏನಪ್ಪಾ ಅಂದ್ರೆ ಮದ್ಯಪಾನ ಮಾಡಿ ವಾಹನ ಓಡಿಸಿದ್ರೆ ನಮಗೆ ಏನಪ್ಪಾ ಅಂದ್ರೆ ಕೋರ್ಟ್ ಅಲ್ಲಿ ಹತ್ತು ಸಾವಿರ ರೂಪಾಯಿ ದಂಡ. ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ರ ಹತ್ತು ಸಾವಿರ ರೂಪಾಯಿ.
ಸರ್.
ಬಿಜಾಪುರ ಜಿಲ್ಲಾ
ಸ್ವಲ್ಪ ಜೋರ ಯಾರು ಸರ್?
ಏನು ಸರ್,
ಸ್ವಲ್ಪ ಕೆಳಗೆ. ಹಾಂ.
ಬಿಜಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ, ಟ್ರಾಫಿಕ್ ಸಂಚಾರ ಪೊಲೀಸ್ ಸ್ಟೇಷನ್ ವತಿಯಿಂದ ಸಿಕ್ಯಾಬ್ ಸ್ಕೂಲದ ಮಕ್ಕಳು ಹಾಗೂ ನಮ್ಮ ಟ್ರಾಫಿಕ್ ಸಹಯೋಗದೊಂದಿಗೆ ಟ್ರಾಫಿಕ್ ಅವರ್ನೆಸ್ ಕಾರ್ಯಕ್ರಮ ನಾವು ಸರ್ಗೆ ಬೇಡ್ಕೊಂಡಾಗ ಅವರು ಆಯ್ತು ಸರ, ನಮ್ಮ ಮಕ್ಕಳು ನಾವು ಕೂಡಿ ನೀವು ಕೂಡಿ ಮಾಡೋಣ ಅಂತ ಹೇಳಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಗಾಂಧಿ ಚೌಕ್ ಸರ್ಕಲ್ದಲ್ಲಿ ಸಾರ್ವಜನಿಕರಿಗೆ ಅವರಿಗೆ ಹೆಲ್ಮೆಟ್ ಬಗ್ಗೆ ಮತ್ತು ಎಕ್ಸ್ ಇನ್ಶೂರೆನ್ಸ್ ಇಲ್ಲರ ಬಗ್ಗೆ ಏನಾಗ್ತೈತಿ ಅಂತ ತಿಳುವಳಿಕೆ ಹೇಳಿದ ನಮ್ಮ ಕೋಟಾಳ ಸರು. ಅದರಂತೆ ನಮ್ಮ ಸಿಕ್ಯಾಬ್ ಸ್ಕೂಲಿನ ಸರ್ ಆದಂಥ ಅವರಿಗೆ ನೂರುದ್ದೀನ್ ಸರ್ಗೆ ಟ್ರಾಫಿಕ್ ವತಿಯಿಂದ ಅವರಿಗೆ ಧನ್ಯವಾದ ತಿಳಿಸ್ತೇವೆ. ಅವರು ಸರ್ ತಾವೊಂದೆರಡು ಇದ್ರ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಬಗ್ಗೆ ತಾವೊಂದೆರಡು ಮಾತು.
ಸರ್, ಇದು ಪ ಪ್ರತಿ ತಿಂಗಳ ಮಾಡ್ತಾರೋ, ಪ್ರತಿ ವರ್ಷ ಮಾಡ್ತಾರೋ?
ಟ್ರಾಫಿಕ್ ಅದ ಸರ್, ಪ್ರತಿ ತಿಂಗಳು ಇರ್ತದೆ ಸರ್. ಇದು ಒಂದು ಲಾಸ್ಟ್ ಡಿಸೆಂಬರ್ ಎಂಡಿಗೆ ಅದು ಒಂದು ತಿಂಗಳು ಇರ್ತದೆ ಸರ್.
ಹ್ಞೂ
ರಸ್ತೆ ಸುರಕ್ಷತಾ ಕಾರ್ಯಕ್ರಮ ಅಂತ ಸರ್, ಒಂದು ತಿಂಗಳು ಇರ್ತದೆ ಸರ್.
ಹ್ಞೂ ಒಂದು ತಿಂಗಳು, ಒಂದು ವರ್ಷದಲ್ಲಿ ಒಂದು ತಿಂಗಳು ಅವೇರ್ನೆಸ್ ಕೊಡ್ತೀರಿ?
ಒಂದು ತಿಂಗಳು ಸರ್, ಒಂದು ತಿಂಗಳು ಅವೇರ್ನೆಸ್ ಎಲ್ಲ ಕಾರ್ಯಕ್ರಮ ಎಲ್ಲ ಬೀದಿ ಬೀದಿಯಲ್ಲಿ ಸಾರ್ವಜನಿಕರಿಗೆ ತಿಳಿಸಿ ಹೇಳಿ, ಹೆಲ್ಮೆಟು, ಇನ್ಶೂರೆನ್ಸು, ಡ್ರಿಂಕ್, ದಾರು ಕುಡಿದು ಗಾಡಿಯಲ್ಲಿ ಚಲಾವಣೆ ಮಾಡಬಾರದು, ಎಲ್ಲ ಸ್ಕೂಲ್ ಮಕ್ಕಳಿಗೆ ಎಲ್ಲ ಕಡೆಗೆ ತಿಳಿಸಿ ಟ್ರಾಫಿಕ್ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತೀವಿ ಸರ್.
ಹಾಂ ಹ್ಞೂ ಎಸ್
ಟ್ರಾಫಿಕ್ ಸಂಚಾರಿ police station Bijapur sir.
ತಮ್ಮ ಹೆಸರು sir?
Sir B G Biradar P S I traffic.
Thank you thank you sir.
ಮೊದಲನೇದಾಗಿ ಕ- ಆ, ಕರ್ನಾಟಕ ಪೊಲೀಸ್ ವತಿಯಿಂದ ನ್ಯಾಷನಲ್ ರೋಡ್ ಸೇಫ್ಟಿ ಪ್ರೋಗ್ರಾಮ್ ಆಯೋಜಿಸಿಕೊಂಡಿದೆ. ಸೊ ನಾನು ಮೊದಲನೇದಾಗಿ ಆ, ಬಿಜಾಪುರ ಪೊಲೀಸ್ ಸಂಚ ಸಂಚಾರಿ ಪೊಲೀಸರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಸೊ ನಾವು ನೋಡಿದಷ್ಟು ಭಾಳ, ನಾನು ಸತತ ಏಳು ವರ್ಷದಿಂದ ಆ, ನಾನು ಇಲ್ಲಿ ಬಿಜಾಪುರಲ್ಲಿ ವಾಸಿಸುತ್ತಿದ್ದೇನೆ. ನಾನು ಟ್ರಾಫಿಕ್ ಇಂಜಿನಿಯರ್ ಆ್ಯಕ್ಚುಲಾಗಿ ಸಿಕ್ಯಾಬ್ ಇಂಜಿನಿಯರಿಂಗ್ ಕಾಲೇಜಲ್ಲಿ. ಸೊ ನಾವು ಏಳು ವರ್ಷದಿಂದ ಪ್ರತಿ ವರ್ಷ ಸರ್ವೆ ಮಾಡ್ಕೊತ ಬರ್ತಿದ್ವಿ. ಸೊ ಇತ್ತೀಚೆಗೆ ನಾವು ಭಾಳಷ್ಟು ಸುಧಾರಣೆ ನೋಡಿದ್ದೀವಿ. ಇನ್ನು ಮುಂದೆ ಸುಧಾರಣೆ ನೋಡಬಹುದಾದಂಥ ಭಾಳಷ್ಟು ಕೆಲಸಗಳು ಇನ್ನೂ ಮಿಕ್ಕಿವೆ. ಸೊ ನಾನು ಜಿಲ್ಲಾಡಳಿತ ಇದನ್ನ ಪರಿಗಣಿಸಿ ಅದರ ಮೇಲೆ ಕೆಲಸ ಮಾಡುತ್ತಂತೇಳಿ ಯೋಚನೆ ಮಾಡ್ತಿದ್ದೀನಿ. ಅದಲ್ಲದೆ ಇನ್ನೇನಿದೆ ಅಂದರೆ, ಬಿಜಾಪುರಲ್ಲಿ ಇತ್ತೀಚೆಗೆ ಎಲ್ಲ ಕಡೆ ಟ್ರಾಫಿಕ್ ಸಿಗ್ನಲ್ಸ್ ಅಳವಡಿಸಿ ಅದನ್ನು ಕಾರ್ಯಕ್ಕೆ ತಂದಿದ್ದಾರೆ. ಅದು ಭಾಳ ಖುಷಿ ತಂದಿದೆ ನನಗೆ. ಅದೇ ಅಲ್ಲದೆ ಲೈಕ್ ನಮ್ಮ ಟ್ರಾಫಿಕ್ ಪೊಲೀಸ್ನವ್ರು ಭಾಳಷ್ಟು ಶ್ರಮಿಸ್ತಿದ್ದಾರೆ. ಸೊ ಸಾರ್ವಜನಿಕರಲ್ಲಿ ಏನು ವಿನಂತಿ ಅಂದರೆ, ತಾವು ಸಹಕರಿಸಬೇಕು. ಕೆಲವೊಂದು ನಿಯಮಗಳನ್ನು ನೀವು ಉಲ್ಲಂಘಿಸ್ತಿದ್ದೀರಿ. ಸೊ ನಿಯಮ ಉಲ್ಲಂಘಿಸಿದರೆ ಅದು ನಮಗೆ ಏನು ತೊಂದರೆ ಇಲ್ಲ, ಅದು ನಿಮ್ಮ ಜೀವಕ್ಕೆ ಹಾನಿ. ಸೊ ಅದನ್ನು ನೀವು ಆ, ನೆನಪಿಟ್ಕೊಂಡು ಸೊ ಸಂಚರಿಸಬೇಕಾದ್ರೆ ಭಾಳಷ್ಟು ನಿಯಮಗಳನ್ನು ಪಾಲಿಸಿ. ಏನಕ್ಕಂದರೆ ನಿಮಗೋಸ್ಕರ ನಿಮ್ಮ ಮನೆಯಲ್ಲಿ ಆ, ಮಕ್ಕಳು, ನಿಮ್ಮ ಫ್ಯಾಮಿಲಿಯವರೆಲ್ಲ ಕಾಯ್ತಿರ್ತಾರೆ. ಸೊ ದಯವಿಟ್ಟು ಅದನ್ನ ಪಾಲಿಸಿ ನೀವು ಮುಂದುವರಿಬೇಕಂತ ಹೇಳಿ ನನ್ನ ನಂದು ನಿಮ್ಮಲ್ಲಿ ಒಂದು ವಿನಂತಿ.
ಸರ್, ನಿಮ್ಮ ಕಾಲೇಜ್ ವತಿಯಿಂದ ನೀವು ಅವೇರ್ನೆಸ್ ಮಾಡ್ತಾರೋ, ಪ್ರತಿ ಎಲ್ಲ ಕಾಲೇಜ್ ಟುಗೆದರ್ ಆಗಿ ಮಾಡ್ತಾರೋ?
ಇದು ನೋಡಿ, ಆ, ವರ್ಷ ಪೂರ್ತಿ ಮಾಡುವಂಥದ್ದು. ಸೊ ಕೆಲವೊಮ್ಮೆ ಇಲ್ಲಿ ತಿಂಗಳಿಗೆ ತಿಂಗಳ ಪ್ರೋಗ್ರಾಮ್ ನಡೀತದೆ ನಮ್ಮ ಬಿಜಾಪುರಲ್ಲಿ, ಪ್ರತಿ ವರ್ಷ ನಡೀತಿದೆ. ಸೊ ಪ್ರತಿ ಕಾಲೇಜ್ದವರು ಇದರಲ್ಲಿ ಸಹಕರಿಸ್ತಾರೆ. ಸೊ ನಮ್ಮ ಕಾಲೇಜ್ ವತಿಯಿಂದ ನಾವು ಪ್ರತಿ ವರ್ಷ ಟ್ರಾಫಿಕ್ ಸರ್ವೆ ಮಾಡ್ತೀವಿ. ಸೊ ನಾವು ಅದರ ಡಾಟಾ ಇಟ್ಟಿದ್ದೀವಿ. ನಾನು ಜಿಲ್ಲಾಡಳಿತದಲ್ಲಿ ಇನ್ನೊಂದು ವಿನಂತಿ ಏನು ಮಾಡ್ತೀನಿ ಅಂದರೆ, ಕೆಲವೊಂದು ಈ ಬಿಜಾಪುರ ಸಿಟಿ ಟ್ರಾಫಿಕ್ ಡಾಟಾ ಯಾರಲ್ಲೂ ಇಲ್ಲ. ಅದು ಸಿಕ್ಯಾಬ್ ಹಾಗೂ ಸಂಚಾರಿ ಪೊಲೀಸರು ಮಾತ್ರ ಅದು ಹೊಂದಾಣಿಕೆಯಿಂದ ನಾವು ಮಾಡ್ತಾ ಇದ್ದೀವಿ. ಸೊ ಜಿಲ್ಲೆ ಜಿಲ್ಲಾಡಳಿತ ಇದ್ರ ಮೇಲೆ ಕಾನ್ಸಂಟ್ರೇಷನ್ ವಹಿಸಿ ಸೊ ಸರ್ವೆ ಮಾಡುವಂಥ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಯಾಕಂದರೆ ನಮ್ಮ ಸಿಟಿ ಬೆಳೀತಾ ಇದೆ, ಬಿಜಾಪುರ ಸಿಟಿ ಭಾಳಷ್ಟು ಬೆಳೆದಿದೆ. ಸೊ ಬೆಳೆದಿರೋದ್ರಿಂದ ಟ್ರಾಫಿಕ್ಕು ಭಾಳಷ್ಟು ಆಗ್ತಿದೆ. ಸೊ ಟ್ರಾಫಿಕ್ ಬೆಳೆದಂಗೆಲ್ಲ ಲೈಕ್ ಸಿಟಿ ಬೆಳವಣಿಗೆ ಕಾಣ್ಬೋದು ನಾವು. ಸೊ ಅದರಿಂದ ನಾವೇನು ಮಾಡಬೇಕು, ಪಾಲನೆ ಮಾಡಿದರೆ ನಮ್ಮ ಸುರಕ್ಷತೆಯಲ್ಲಿ ನಾವು ಇರ್ತೀವಿ ಅಂತೇಳಿ ಭಾವನೆ. ಅದಕ್ಕೋಸ್ಕರ ನನ್ನ ಹೆಸರು ನೂರುದ್ದೀನ್ ಅಂತೇಳಿ, ಸಿಕ್ಯಾಬಲ್ಲಿ ನಾನು traffic engineer.
ತಮ್ಮ ಹೆಸರು ಸರ್? ಹ್ಞೂ, Okay sir. Sir, ನೀವು ಟ್ರಾಫಿಕ್ ವತಿಯಿಂದ ನೀವು ನಿಮ್ಮ ಕಾಲೇಜು ಸಹ ಎಲ್ಲರೂ ಸೇರಿ ಈ ಒಂದು ಟ್ರಾಫಿಕನ್ನು ನಾವು ನೀವು ಸೇರಿ ಅವೇರ್ನೆಸ್ ಕೊಡೋಣ. ಧನ್ಯವಾದಗಳು
ಧನ್ಯವಾದ.
ನಾನೇ ಹೆಲ್ಮೆಟ್ ಹಾಕೋ ಎಲ್ಲಿ ಇಲ್ಲಿ ಒಂದು ಐದಾರು ಹುಡುಗರಿಗೆ ನಂಬರ್ ಕೊಟ್ಟಿದ್ದೀನಿ ಮೇಡಮ್. ಅಲ್ಲಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋ ಒಂದು ಆಟೋ ಹುಡುಗರು ನಂಬರ್ ಕೊಟ್ಟಿದ್ದೀನಿ. ಅವ್ರ ಬಲ್ಲ ಒಂದು ಅಪ್ಲಿಕೇಶನ್ ಹಾಕಿ ಎಲ್ಲ ಮಾಡಿ ಅವತ್ತೇನು ಇವ್ರದ್ದೆಲ್ಲ ವಿದ್ಯಾರ್ಥಿಗಳದ್ದು ಏನೋ ಒಂದು ಹತ್ತು ಹದಿನೈದು ಜನ ಸೇರಿಬಿಟ್ಟು ಅವತ್ತು ನಾನೇ ಹೋಗಿ ಖುದ್ದಾಗಿ ಆರ್ ಟಿ ಒ ಸಾಹೇಬ್ರಿಗೆ ಭೇಟಿಯಾಗಿ ಲೈಸೆನ್ಸ್ ಮಾಡಿಸ್ಕೊಡ್ತೀನಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಅದೊಂದು ನಿಮ್ಮ ಸ್ಟೂಡೆಂಟ್ಗಳಿಗೆಲ್ಲ ಇಲ್ಲಿ ಬಂದವರಿಗೆ ಹೇಳಿ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ. ಇದು ನಮ್ಮ ಕಡೆಯಿಂದ ವೈಯಕ್ತಿಕ ರಿಕ್ವೆಸ್ಟ್ ಅಲ್ಲ, ಅವ್ರ ಜೀವ ಇದೆ, ನಮ್ಮ ಹೇಳೋ ಕರ್ತವ್ಯನೂ ಇದೆ. ಈಗ ಹೆಲ್ಮೆಟ್ ಹಾಕೊಂಡು ಬಂದಿಲ್ಲ ಅಂತ ಐದುನೂರು ರೂಪಾಯಿ ಫೈನ್ ಹಾಕೋದು ದೊಡ್ಡ ವಿಷಯ ಅಲ್ಲ. ಐದ್ನೂರು ರೂಪಾಯಿ ಕಟ್ಟು ಇಲ್ಲ. ಹಾ, ಅದ್ರ ಸಲುವಾಗಿ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ. ಅಪ್ಪ ಅಮ್ಮ ಕೇಳಿ ಲಕ್ಷ ಗಟ್ಟಲೆ ಕೊಟ್ಟು ಗಾಡಿ ತಗೋತೀರಿ, ಒಂದು ಐದ್ನೂರಿಂದ ಎಂಟ್ನೂರು ಕೊಟ್ಟು ಹೆಲ್ಮೆಟ್ ತೊಗೊಂಡ್ರು ಸಹಿತ ಮನೇಲಿ ಇಟ್ಟು ಬರ್ತೀರಿ. ಹೆಲ್ಮೆಟ್ ಹಾಕೊಳ್ಳಿ, ಹೆಲ್ಮೆಟ್ ಹಾಕೊಂಡು ಎಲ್ಲರೂ ಗಾಡಿ ಓಡಿಸಿ. ನಿಮ್ಗೆ ಯಾವಾರ ಇತ್ತು ಅಂದ್ರು ವಿದ್ಯಾರ್ಥಿಗಳಿಗೆ ಹೇಳ್ರಿ, ಒಂದೇ ದಿನ ಅವ್ರದ್ದೆಲ್ಲ ಇದು ಅಪ್ಲಿಕೇಶನ್ ಹಾಕ್ಸಿ ನಾನು ಬಂದು ಆರ್ ಟಿ ಒ ಆಫೀಸ್ನಾಗ ಬಂದು ಸಾಹೇಬ್ರಿಗೆ ಭೇಟಿಯಾಗಿ ನಮ್ಮ ಪೊಲೀಸ್ ಇಲಾಖೆಯಿಂದ ಒಂದು ಎಷ್ಟು ವಿದ್ಯಾರ್ಥಿಗಳದ್ರ ಅಷ್ಟು ಲೈಸೆನ್ಸ್ ಮಾಡಿ ಕೊಡೋದು
ಸರ್. ಅದು ಫ್ರೀ ಮಾಡಿಕೊಡ್ತೀರಾ ಹಂಗೆ?
ಸರ್. ಏ ಇಲ್ಲ ಸರ್, ಗೌರ್ಮೆಂಟ್ ಫೀಸ್ ಕಟ್ಬೇಕು sir.
ಫ್ರೀ ಮಾಡಿಕೊಡ್ತೀರಾ ಹಂಗೆ? Yes yes sir,
Government fees ಏನದಲ್ಲ ಅದು ಕಟ್ಟಬೇಕು.
okay sir.
ಅಲ್ಲಿ ಏಜೆಂಟ್ ಇದು ಮಾಡ್ಕೊಂಡು ಅವತ್ತು ನಾವು ಹೋಗ್ತೀವಿ ಅವತ್ತು ಇಲ್ಲ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ.
ಹಾಂ, ಏಜೆಂಟ್ರಿಗೆ ಅವ ಅವಕಾಶ ಇಲ್ಲ ಇದರಲ್ಲಿ. ಎಸ್ ಎಸ್ ಎಸ್
ವಿದ್ಯಾರ್ಥಿಗಳಿಗೆ ನಂಬರ್ ಕೊಟ್ಟಿದ್ದೀನಿ ರೀ. ಈಗ ಒಂದ್ ದಿವಸ ಹೋಗಿ ಅಲ್ಲಿ ಸಾಹೇಬ್ರಿಗೆ ಭೇಟಿಯಾಗಿ ಸರ್ ನಮ್ಮ ಇದ್ರ ಸಲುವಾಗಿ ಕಾರ್ಯಕ್ರಮ ಇಟ್ಕೊಂಡಾಗ ವಿದ್ಯಾರ್ಥಿಗಳು ಕೇಳಿದ್ರು ಲೈಸೆನ್ಸ್ ತೊಂದರೆ ಆಗ್ಲಕತ್ತದ ಅಂತ ಹೇಳಿ, ಅದ್ರ ಸಲುವಾಗಿ ನಾವು ಹೇಳಿಕೊಟ್ಟು ಇದು ಮಾಡಿದೀವಿ ಸರ್, ಒಂದೊಂದು ಲೈಸೆನ್ಸ್ ಮಾಡಿ ಕೊಡಿ ಅಂತ ಕೇಳ್ತೀವಿ.
ಹ್ಞೂ, okay sir, thank you sir.
okay, ಅವ್ರಿಗೆ ಹೈಸನ್ ಅಂತೀವಿ ನಾವು.
ಏನ್ರಿ ಅದು ಪೆಟ್ರೋಲ್ ಚೆಲ್ತದ, ಎತ್ರಿ ಬೇಗ.
ಇಲ್ಲಿ ಗಾಡಿ ಗಾಡಿ ಸಿಡಿದಿದ್ದ. ಏ ನೀವು ನಗಬೇಡ್ರಿ, ಬಿದ್ದವ್ರು
ನೋಡ್ರಿ, ಇಲ್ಲಿ ರೋಡ್ ಆಕ್ಸಿಡೆಂಟ್ ಆಗಿದೆ. ಯಾಕಾಯ್ತು? ಓವರ್ ಸ್ಪೀಡ್ ಅಲ್ಲಿ ಬಂದಾರ, ತಲೆಗೆ ಹೆಲ್ಮೆಟ್ ಹಾಕಿಲ್ಲ. ಏನಾರ ಆಯ್ತು ಅಂದ್ರೆ ಅವ್ರ ಜೀವ ಹೋಗುತ್ತೆ, ಯಾರ್ದು ಏನು ಹೋಗಲ್ಲ. ಅದಕ್ಕೆ ಹೇಳೋದು, ರೋಡ್ ಲಿಮಿಟ್, ಸ್ಪೀಡ್ ಲಿಮಿಟ್ ನೋಡಿ ಗಾಡಿ ಓಡಿಸಿ. ಯಾವಾಗೂ ಹೆಲ್ಮೆಟ್ ಹಾಕೊಳ್ಳಿ. ಬರೀ ಮುಂದ್ ಕೂತವ್ರು ಒಬ್ರೇ ಅಲ್ಲ, ಹಿಂದ್ ಕೂತವ್ರು ಸುಧಾ ಹೆಲ್ಮೆಟ್ ಹಾಕೊಳ್ಳಿ. ಗಾಡಿ ರೋಡ್ ತರಕ್ಕಿಂತ ಮುಂಚೆ ಗಾಡಿ ಮೊದಲು ಸ್ಟಾರ್ಟ್ ಆಗುತ್ತಾ ಕರೆಕ್ಟ್ ಆಗಿ, ಬ್ರೇಕ್ ಸರಿಯಾಗಿದ್ಯಾ ಎಲ್ಲ ನೋಡ್ಕೊಳ್ಳಿ. ನಿಮ್ ಮನೆಯವ್ರನ್ನ ನೆನೆಸ್ಕೊಳ್ಳಿ. ಸ್ಪೀಡ್ ಅಲ್ಲಿ ಬಂದು ಆಕ್ಸಿಡೆಂಟ್ ಆಗಿ ನೀವು ಸಾಯ್ಬೇಡ್ರಿ, ಮನೇಲಿರೋರ್ನೆಲ್ಲರೂ ಸಂಸಾರನು ಸಾಯ್ ಹೊಡಿಬೇಡ್ರಿ. ಹೆಲ್ಮೆಟ್ ಹಾಕೊಳ್ಳಿ, ರೂಲ್ಸ್ ಫಾಲೋ ಮಾಡಿ, ಮೊಬೈಲ್ ನೋಡ್ಕೊಂಡ್ ಬರ್ಬೇಡ್ರಿ. ಮೊಬೈಲ್ ಮನೇಲೂ ನೋಡ್ಬೋದು. ಎಮರ್ಜೆನ್ಸಿ ಅಂತೇಳಿ ಸ್ಪೀಡ್ ಆಗಿ ಬಂದ್ರೆ ನೀವೇ ಎಮರ್ಜೆನ್ಸಿ ವಾರ್ಡಲ್ಲಿ ಫಿಕ್ಸ್ ಆಗ್ಬಿಡ್ತೀರಿ, ಡಮ್ ಅಂದು ಮೇಲ್ ಹೋಗ್ತೀರಿ. ನಿಮ್ ತಲೆ ಮೊದಲ್ ಮುಖ್ಯ. ಬಿದ್ರೆ ಕೈಗೆ ಏಟಾದ್ರೆ ಮನೇಲಿ ನೋಡ್ಕೋತಾರೆ. ಮೆದುಳಿಗೆ ಏನಾರ ಆಯ್ತಂದ್ರೆ ಒಂದ್ ನಿಮಿಷದಾಗ ಜೀವ ಹೋಗ್ಬಿಡುತ್ತೆ, ವಾಪಸ್ ಬೇಕಂದ್ರೂ ಬರಲ್ಲ. ಐದ್ನೂರ್ ರೂಪಾಯಿ ಸಂಬಂಧ ಹೆಲ್ಮೆಟ್ ತಗೊಳ್ಳಾರ್ದಕ್ಕೆ ಜೀವ ಕಳ್ಕೊತೀರೇನು? ಹೆಲ್ಮೆಟ್ ತಗೊಂಡು ಸೇಫ್ ಆಗ್ತೀರಿ. ನಾಳೆ ನಿಮ್ ಸಂಸಾರದ ಅಲ್ಲಿ ಅಪ್ಪ ಅಮ್ಮಂದ ಎಷ್ಟೊಂದ್ ಆಸೆ ಇರುತ್ತೆ, ನಮ್ಮ ಮಗ ಚೆನ್ನಾಗಿರ್ಬೇಕು ಅಂತೇಳಿ. ಅವ್ರ ಮುಂದೆ ನೀವೇ ಸತ್ರ ನಾಳೆ ಅವ್ರಿಗೆ ಯಾರು ನೋಡ್ತಾರೆ? ಯಾರ್ದು ನುಕ್ಸಾನ್ ಆಗಲ್ಲ, ನಿಮ್ದೇ ನುಕ್ಸಾನ್ ಆಗೋದು. ಗಾಡಿ ಓಡಿಸ್ಬೇಕಾದಾಗ ಲೈಸೆನ್ಸ್ ತಗೋರಿ. ಮತ್ತೆ ಗಾಡಿ ಓಡ್ಸಕ್ ಬರುತ್ತಾ ಇಲ್ವಾ? ಕರೆಕ್ಟ್ ಆಗಿ ಗಾಡಿ ಓಡ್ಸಕ್ ಬಂದಿಲ್ಲ ಅಂದ್ರೆ ರೋಡಿಗೆ ಬರ್ಬಾರ್ದು. ಆ ಕಡೆ ಈ ಕಡೆ ನೋಡ್ಕೊಂಡ್ ಬರ್ಬೇಕು, ರೋಡಲ್ಲಿ ಯಾರಿದ್ದಾರೆ ಯಾರಿಲ್ಲ ಅಂತ. ಮ- ಮುಂದ್ಗಡೆ ಯಾರಾದ್ರೂ ಬಂದ್ರುನು ನೀವ್ ಅವ್ರ ಜೀವನ ಕಾಪಾಡ್ಬೋದು. ಸ್ಪೀಡ್ ಲಿಮಿಟ್ ಕಡಿಮೆ ಮಾಡಿ ಸ್ವಲ್ಪ ಎರಡ್ ನಿಮಿಷ ಹೋಗ್ಲಿ, ನಿಂದಿಸ್ರಿ. ಅವ್ರ ಜೀವನ ಉಳಿಯುತ್ತೆ, ನಿಮ್ ಜೀವನ ಉಳಿಯುತ್ತೆ. ಹರಿಬರಿಲಿ ನೀನು ಬಾ ನಾನು ಬಾ ಅಂದ್ರೆ ಇಬ್ರು ಸಾಯ್ತೀರಿ, ಅವರು ಸಾಯ್ತೀರಿ, ನೀವು ಸಾಯ್ತೀರಿ, ನಿಮ್ ಮನೆ ಮಂದಿ ಜೀವನಾನು ಸಾಯ್ ಹೊಡಿತೀರಿ. ಅಷ್ಟೇ, ಇಷ್ಟ ಹೇಳಕ್ ಇಷ್ಟ ಪಡ್ತೀನಿ.
ಹೆಲ್ಮೆಟ್ ಲೈಸೆನ್ಸ್, ಇನ್ಸೂರೆನ್ಸ್ ಮಾಡಿಸ್ಬೇಕು,
ನಿಮ್ಮ ಹೆಸರು ಹೇಳಿ.
ಹಾ, ಈಗ ಲೈಸೆನ್ಸ್ ಇಲ್ಲ ಅಂದ್ರೆ ನಾಳೆ ಹಿಂಗ್ ಆಕ್ಸಿಡೆಂಟ್ ಆದ್ರೂ ಕೇಸ್ ಬರೋದ್ ನಿಮ್ ಮೇಲೆ, ನಿಮ್ ಮನೆಯವ್ರ ಮೇಲೆ.
ಇಂಪಾರ್ಟೆಂಟ್.
ಇನ್ಶೂರೆನ್ಸ್ ಇರ್ಬೇಕು, ಲೈಸೆನ್ಸ್ ಇರ್ಬೇಕು. ಇನ್ಶೂರೆನ್ಸ್ ಇತ್ತಂದ್ರೆ ಕ್ಲೈಮ್ ಮಾಡಿ, ಅದರಿಂದ ನಿಮ್ ಮನೆಯವ್ರಿಗೆ ರೊಕ್ಕ ಆದ್ರೂ ಬರುತ್ತೆ. ಲೈಸೆನ್ಸ್ ಮಾಡ್ಸಿಲ್ಲ ಅಂದ್ರೆ ಇನ್ಶೂರೆನ್ಸ್ನು ಬರಲ್ಲ. ಅದಕ್ಕೆ ಕಡ್ಡಾಯವಾಗಿ ಲೈಸೆನ್ಸ್ ಮಾಡಿಸಿ. ಇದಕ್ಕೆ ನೀವು ಲೈಸೆನ್ಸ್ ತಗೊಳ್ಳಿ, ಇನ್ಶೂರೆನ್ಸ್ ಮಾಡಿಸಿ, ಹೆಲ್ಮೆಟ್ ವೇರ್ ಮಾಡಿ, ರೋಡ್ ಸೇಫ್ಟಿನ ಮೇಂಟೈನ್ ಮಾಡ್ರಿ. ಬರೀ ನಮಗೋಸ್ಕರ ಅಲ್ಲ, ಎಲ್ರಿಗೋಸ್ಕರ. ನಾಲ್ಕು ಜನ ಜೀವ ಉಳಿಸ್ರಿ, ನಿಮ್ದು ಜೀವ ಉಳಿಸ್ಕೊರಿ. ಇಷ್ಟ ಹೇಳಿದ್ರೆ ಎರಡು ಮಾತು ಮುಗಿಸ್ತೀನಿ.
ನಿಮ್ಮ ಹೆಸರು ಹೇಳಿ.
ವಿಜಯಲಕ್ಷ್ಮಿ ಅಂತ sir, ಸಿಕ್ಯಾಬ್ college of nursing ಇಂದ ಜನಜಾಗೃತಿ ಮೂಡ್ಸಕ್ಕೆ ಅಂತ ಈ ಒಂದ್ ಸಣ್ಣ ಪ್ರಯತ್ನ ಮಾಡ್ತಾ ಇದೀವಿ.
Okay, thank
ನೀವು ಕೈ ಜೋಡಿಸಿ.
thank you.
ನಮ್ಮ ಸಿಕ್ಯಾಬ್ ಸ್ಕೂಲಿನ ಎಲ್ಲ ನಮ್ಮ ಸಹಪಾಠಿ ಮಕ್ಕಳು ಅವರ್ನೆಸ್ ಕಾರ್ಯಕ್ರಮ ಮಾಡಿ ಸಾರ್ವಜನಿಕ ತಿಳುವಳಿಕೆ ಹೇಳಿ ನಮ್ಮ ಟ್ರಾಫಿಕ್ ಸಿಬ್ಬಂದಿಯವರಿಗೆ ಸಹಕರಿಸಿದ್ದಕ್ಕೆ ಅವರಿಗೆ ನಾವು ಗುಲಾಬಿ ಕೊಟ್ಟು ಅವರಿಗೆ ಅಭಿನಂದಿಸ್ತೇವೆ ಸರ್.
ಕೊಡ್ರಿ, ನೀವು ಕೊಡ್ರಿ, ನೀವು ಕೊಡ್ರಿ, ನೀವು ಕೊಡ್ರಿ ಮೇಡಮ್, ನೀವು ಕೊಡ್ರಿ ಕೊಡ್ರಿ ಅವ್ರಿಗೆ ಅವ್ರಿಗೆ ಹೂವ ಕೊಡ್ರಿ, ಕೊಡ್ರಿ ಅವ್ರಿಗೆ, ಬಿದ್ದವ್ರಿಗೆ ಕೊಡ್ರಿ. ಮತ್ತೆ ಹೂವ
ಮೊಬೈಲ್ ನೋಡ್ಬೇಡ್ರಿ.
ಅದು ಸುಮ್ಮನೆ ಹೂವ ತಗೊಂಡು ಇಟ್ಕೊಳ್ಳೋದಲ್ಲ. ಹೆಲ್ಮೆಟ್ ಹೆಲ್ಮೆಟ್ ಅವೇರ್ನೆಸ್ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಿರ್ಲಿ, ಈ ತರ ಬೀಳಬಾರ್ದು. ಈಗ ನೀವೆಲ್ಲರೂ ಸೇರಿ ಯಾರು ಹೆಲ್ಮೆಟ್ ಹಾಕಿಲ್ಲ ಇಲ್ಲಿ ಒಂದ್ ಹತ್ತು ಜನ ಅವ್ರಿಗೆ ಹೂವ ಕೊಡ್ರಿ,
ಹತ್ತು ಜನ ಹೋಗ್ಬಿಡ್ತೇವೆ ಮೇಡಮ್. ಅವ್ರಿಗೆ ಹೆಲ್ಮೆಟ್ ಹಾಕೋರಿ,
ಹೆಣ್ಮಕ್ಳಿಗೆ ಕೊಡ್ರಿ. ಸರ್ ಸರ್ ಒಂದ್ ನಿಮಿಷ ನೀವು ಬರ್ರಿ ಸಿಗ್ನಲ್ಗೆ.
ಏ ವಿಡಿಯೋ ಮಾಡೋ ಇಲ್ಲ.
ಬಾ ಮಾ, ಸರಿ ಬಾ.
ಸರ, ಹೆಲ್ಮೆಟ್ ಡಾಲೆ ತೋ ಬಹುತ್ ಅಚ್ಚಾ ಹುವಾ.
ಕನ್ನಡದಾಗ ಮಾತಾಡ್ರಿ. ಯಾರು ಯಾರು ಕನ್ನಡದಲ್ಲಿ ಯಾರು ಒಂದು ಎರಡು ಮಾತು ಹೇಳ್ರಿ ಹೆಲ್ಮೆಟ್ ಹಾಕಿದ್ರ ಬಗ್ಗೆ.
ಈ ಗಾಂಧಿ ಚೌಕದಲ್ಲಿ ಹೆಲ್ಮೆಟ್ ಹಾಕೊಂಡು ಸ್ಪೀಡ್ ಹೋಗುವ ಹೊತ್ನ್ಯಾಗ ಅವರು ಗಾಡಿ ಸ್ಕಿಡ್ ಆಗಿ ಬಿದ್ದಿದ್ರು. ಅವರಿಗೆ ಹೆಲ್ಮೆಟ್ ಹಾಕಿದ್ರಿಂದ ಯಾವುದೇ ಥರದ ಗಾಯಗಳು ಆಗಿಲ್ಲ, ಸಣ್ಣ ಪುಟ್ಟ ಗಾಯ ಗಾಯಗಳು ಆಗಿಲ್ಲ. ಇದರಂತೆ ಎಲ್ಲ ಸಾರ್ವಜನಿಕರು, ಬಿಜಾಪುರ ಜನತೆ ತಮ್ಮ ಜೀವನಕ್ಕೋಸ್ಕರ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಸಂಚಾರ ಠಾಣೆಯ ವತಿಯಿಂದ ಅವರಿಗೆ ನಮಸ್ಕಾರ ತಿಳಿಸ್ತೇವೆ.
ಎಲ್ಲರೂ ಟ್ರಾ ಟ್ರಾಫಿಕ್ ಚಾಲನೆ ಮಾಡುವಾಗ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಬೇಕಂತ ನಿಮ್ಮ ಆಲೋಚನೆ ಇದೆ?
ಹಾ, yes sir, yes sir.
Okay, thank you sir.
ಹಾಕ್ಬೇಕು, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ಬೇಕು. ಸಿಗ್ನಲ್ ಜಂಪ್ ಮಾಡಿ ಓಡೋದಲ್ಲ.